ಹಾಯ್, ಹಲೋ, ನಮಸ್ತೆ. ಮಳೆ ಶುರುವಾಗಿದೆ. ಇವತ್ತು ಸಂಜೆ ಗರಿ ಗರಿಯಾಗಿ ಈರುಳ್ಳಿ ಪಕೋಡ ಮಾಡ್ಕೊಂಡು ತಿನ್ಕೊಂಡು ಚಾಯ ಕುಡ್ಕೊಂಡು ಕೂತ್ಕೊಳ್ಳೋಣ, ಏನಂತೀರಿ? ಬನ್ನಿ. ಎಷ್ಟು ಸುಲಭ ಗೊತ್ತಾ Crispy Onion Pakoda ಮಾಡೋದು. ಮೊದಲಿಗೆ ಪುಷ್ಪಾ ಭಟ್ ಕಿಚನ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬನ್ನಿ ಇದಕ್ಕೇನೇನು ಬೇಕು ನೋಡೋಣ. ತುಂಬ ಸಿಂಪಲ್, ಬೇಗ ಆಗಿಬಿಡುತ್ತೆ. ಗರಿ ಗರಿಯಾಗಿ ಹೇಗೆ ಈರುಳ್ಳಿ ಪಕೋಡ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಏನೇನು ಬೇಕು? ಈರುಳ್ಳಿ ಅಂತೂ ಬೇಕೇ ಬೇಕು, ಮೇಯ್ನ್ ಇಂಗ್ರೀಡಿಯೆಂಟ್ Onion Pakoda ಅಲ್ವೇ. ಹಾಗೆಯೇ ಕಡಲೆ ಹಿಟ್ಟು ಬೇಕು, ಕ್ರಿಸ್ಪಿ ಆಗಬೇಕಿದ್ರೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟಂತೂ ಬೇಕು.
ಈಗ ಈರುಳ್ಳಿನ ಈ ಥರ ಸ್ಲೈಸ್ ಮಾಡ್ಕೋಬೇಕು. ಹೇಗೆ ಸ್ಲೈಸ್? ತುಂಬ ದಪ್ಪನೂ ಬೇಡ, ತುಂಬ ತಿನ್ನ ಬೇಡ, ಈ ಥರ ಸ್ಲೈಸ್ ಉದ್ದುದ್ದಕ್ಕೆ. ಅದಕ್ಕೆ ಕೆಂಪು ಮೆಣಸಿನ ಪುಡಿ ಹಾಕಿದ್ದೀನಿ, ಹಾಗೆಯೇ ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹೇಗೆ ಮಿಕ್ಸ್ ಮಾಡಬೇಕಂದ್ರೆ, ಈರುಳ್ಳಿದೇ ಸ್ವಲ್ಪ ನೀರು ಹಾಕದೆ ಈರುಳ್ಳಿ ರಸನೇ ಈ ಥರ ಬರೋ ಥರ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಮೂರರಿಂದ ಐದು ನಿಮಿಷ ಸೈಡ್ ಇಡಬೇಕು. ಕೆಂಪು ಮೆಣಸಿನ ಪುಡಿ, ಉಪ್ಪು ಹಾಗೂ ನೀರುಳ್ಳಿ ಇಷ್ಟೇ ಹಾಕಿರೋದು ಈಗ ಸದ್ಯಕ್ಕೆ. ಈಗ ನೋಡಿ, ಅದರಲ್ಲಿ ಸ್ವಲ್ಪ ನೀರು, ಈರುಳ್ಳಿ ರಸನೇ ಕಾಣಿಸ್ತಾ ಇದೆ ನೋಡಿ. ಅದಕ್ಕೆ ಜೀರಿಗೆ, ಓಂಕಾಳು ಹಾಕಿದ್ದೀನಿ, ಇದು ಕೊತ್ತಂಬರಿ ಹಾಕಿದ್ದೀನಿ, ಧನಿಯಾ. ಅದನ್ನು ತುಂಬ ಪುಡಿ ಮಾಡಿಕೊಂಡಿಲ್ಲ ನಾನು, ಸ್ಪ್ಲಿಟ್ ಮಾಡಿದ್ದೀನಿ ಅಷ್ಟೇ. ಶುಂಠಿ ಚೂರುಗಳು ಚಿಕ್ಕ ಪೀಸ್. ನೀವು ಈ ಧನಿಯಾ ಹಾಗೆ ಜೀರಾ ಇದೆಲ್ಲ ಪೌಡ್ರು ಕೂಡ ಹಾಕೋಬೋದು, ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ, ಹಾಗೆ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಕೆಂಪು ಮೆಣಸಿನ ಪುಡಿ ನಿಮಗೆ ಖಾರ ಸಾಕು ಅಂದರೆ ಅಷ್ಟೇ ಸಾಕು, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು. ಇದಕ್ಕೆ ಕರ್ಬೇವಿನ ಸೊಪ್ಪು ಚಿಕ್ಕ ಕಟ್ ಮಾಡಿ ಹಾಕಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಬೇಕು ಅಂದವರು ಅದನ್ನು ಸಹ ಹಾಕೋಬೋದು. ಈರುಳ್ಳಿಗೆ ಯಾವುದಾದ್ರೂ ಹೊಂದ್ಕೊಳ್ಳುತ್ತೆ ಮಸಾಲೆ ಪದಾರ್ಥಗಳು, ನಿಮ್ಗೆ ಇಷ್ಟ ಇರೋದನ್ನು ಹಾಕೋಬೋದು. ಎಷ್ಟು ಪ್ರಮಾಣನೂ ನಿಮಗೆ ಖಾರ ಅದೆಲ್ಲ ಉಪ್ಪು ಎಲ್ಲ ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಮನೆ ಮಂದಿಯವ್ರ ಇಷ್ಟ. ಈಗ ನೋಡಿ, ಅಕ್ಕಿ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಈಗ ಇಷ್ಟು ಹಾಕಿದ್ದೀನಿ. ಇದು ಕಮ್ಮಿ ಬಿತ್ತು ಅಂದರೆ ಮತ್ತು ಒಂದು ಸ್ವಲ್ಪ ಹಾಕೋಬೋದು. ನೋಡಿ ನೋಡಿ ಒಂದೇ ಸಲಕ್ಕೆ ಸೇರಿಸ್ಬೇಡಿ, ತುಂಬ ಕಡಲೆ ಹಿಟ್ಬಿಟ್ರೆ ದಪ್ಪ ದಪ್ಪ ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ ಈರುಳ್ಳಿ ಬಜ್ಜೆ ಅಥವಾ ಪಕೋಡ. ಇದು ಇದಕ್ಕೆ ಸ್ವಲ್ಪ ಕೋಟಿಂಗ್ ಇದ್ದರೆ ಸಾಕಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಕ್ರಿಸ್ಪಿ. ಹಾಗೆಯೇ ನೋಡಿ, ಇಂಪಾರ್ಟೆಂಟ್ ಗರಿ ಗರಿ ಆಗೋದು ಇನ್ನೊಂದಂದರೆ ನೀರಂತೂ ತುಂಬ ಹಾಕಲೇಬಾರ್ದು. ಇಲ್ಲಿ ಎರಡೇ ಎರಡು ಸ್ಪೂನ್ ಹಾಕಿದ್ದೀನಿ ನಾನು, ಅದಕ್ಕಿಂತ ಜಾಸ್ತಿ ಹಾಕಲೇಬೇಡಿ, ಯಾಕೆಂದರೆ ಈರುಳ್ಳಿನ ರಸನೇ ಬಿಟ್ಟಿದೆ, ಸಾಕಾಗತ್ತೆ ಈರುಳ್ಳಿನೇ. ಈಗ ಒಂದೆರಡು ಸ್ಪೂನ್, ಒಂದು ಸ್ಪೂನ್ ಅಂತ ಹೇಳ್ಬೋದು ಎಣ್ಣೆ ಬಿಸಿ ಮಾಡಿ ಹಾಕಿದ್ದೀನಿ ಇದಕ್ಕೆ. ಅದು ಕ್ರಿಸ್ಪಿ ಆಗೋಕ್ಕೆ ಇನ್ನೊಂದು ರೀಸನ್.
ಹೀಗೆ ಬಾಣಲೀಲಿ ಎಣ್ಣೆ ಕಾಯಕ್ಕಿಟ್ಟು ಒಳ್ಳೆ ಕಾದ್ಮೇಲೆ ಚೆನ್ನಾಗಿ ಟೆಂಪ್ರೇಚರ್ ಬಂದಮೇಲೆ ನೋಡಿ ಕುದೀತಾ ಇದೆ. ಈಗ ಈರುಳ್ಳಿನ ಏನು ಪಕೋಡನ ಬಿಡ್ತಾ ಬರಬೇಕು, ಹಾಕ್ತಾ ಬರಬೇಕು. ಇದಕ್ಕೆ ಆಕಾರ ಇಲ್ಲ ನೋಡಿ, ಒಟ್ಟು ಹಾಕ್ತಾ ಬರ್ತು ಅಷ್ಟೇ. ಹಾಗಿದ್ರೇ ಚೆನ್ನಾಗಿರುತ್ತೆ. ಇನ್ನು ದಪ್ಪ ದಪ್ಪ ಉಂಡೆ ಥರ ಇದ್ದರೆ ಅದು ಇಷ್ಟ ಆಗೋದಿಲ್ಲ. ಕ್ರಿಸ್ಪಿ ಆಗೋಕ್ಕೆ ಇದು ಒಂದು ರೀಸನ್ ನೋಡಿ. ಈ ಥರ ಹಾಕಿ ಚೆನ್ನಾಗಿ ಕಾದ್ಮೇಲೆ ಹಾಕ್ತಾ ಬರೋದು. ಈ ಥರ ಹೊಂಬಣ್ಣ ಬಂದಮೇಲೆ ಗರಿ ಗರಿಯಾಗಿ ಈರುಳ್ಳಿ ಪಕೋಡನ ಎತ್ತಿಟ್ಕೋಬೇಕು. ಇನ್ನು ಫ್ಲೇಮ್ ಕೇಳ್ಬೋದು, ಹೈ ಬಿಡಬೇಕಾ ಲೋ ಇಡಬೇಕಾ ಅಂತ. ಮೀಡಿಯಮ್ ಫ್ಲೇಮಲ್ಲಿ ಈರುಳ್ಳಿ ಪಕೋಡನ ಕರಿಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಸಣ್ಣ ಮಾಡೋಕ್ಕೆ ಹೋಗಬೇಡಿ ತುಂಬ. ಹಾಗೆಯೇ ತುಂಬ ಹೈ ಫ್ಲೇಮ್ ಇಟ್ಟರೆ ಮತ್ತೆ ಮತ್ತೆ ಸ್ವಲ್ಪ ಕೆಂಪಗಾಗುತ್ತೆ, ಬೇಗನೆ ಕೆಂಪಗಾಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬಹುದು. ಈಗ ಈರುಳ್ಳಿ ಪಕೋಡ ನೋಡಿ ಹಿಂಗೆ ತಯಾರಾಗ್ತಾ ಇದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ತಿನ್ನೋ ಅಷ್ಟೊತ್ತಿಗೆ ಗರಿ ಗರಿಯಾಗಿ ಎಲ್ಲ ಮಸಾಲೆಗಳೊಂದಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಳೆ ಬರೋ ಹೊತ್ತಿಗೆ ಈರುಳ್ಳಿ ಪಕೋಡ ಬೇಕಂದರೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ, ಹೊಂದಿಕೆ ಆಗುತ್ತೆ. ಟೊಮೆಟೊ ಸಾಸ್ ಚೆನ್ನಾಗಾಗುತ್ತೆ, ಗ್ರೀನ್ ಚಟ್ನಿ, ಕೆಂಪು ಚಟ್ನಿ, ಕಾಯಿ ಚಟ್ನಿ ಎಲ್ಲದು ಹೊಂದಿಕೆ ಆಗುತ್ತೆ ಇದಕ್ಕೆ. ಇವನ್ ನಿಮಗೆ ಮೊಸರು ಜೊತೆಗೂ ಚೆನ್ನಾಗಿರುತ್ತೆ ಇದು. ದಪ್ಪ ಮೊಸರು ಇದ್ದರೆ ಅದಕ್ಕೊಂದು ಒಗ್ಗರಣೆ ಹಾಕ್ಬಿಟ್ರು ಅದನ್ನು ಚಟ್ನಿ ಆಗಿ ಯೂಸ್ ಮಾಡ್ಬೋದು. ಇದು ಎಲ್ಲದಕ್ಕಿಂತ ನನಗೆ ತುಂಬ ಫೇವ್ರೇಟ್ ಅಂದರೆ ಚಹಾ ಅಥವಾ ಕಾಫಿ ಒಟ್ಟಿಗೆ, ಟೀ ಅಥವಾ ಕಾಫಿ ಒಟ್ಟಿಗೆ ಸಂಜೆ ಮಳೆ ಬರೋಷ್ಟೊತ್ತಿಗೆ ಈ ಥರ ಇಟ್ಕೊಂಡು ತಿಂತಾ ಹೋದರೆ ಏನು ಹೇಳ್ಬೋದು, ಆಹಾ ಅಂತ ಹೇಳ್ಬೋದಲ್ವೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಮನೇಲಿ ಮನೇಲೇ ಮಾಡಿಕೊಂಡು ಶುಚಿ ರುಚಿಯಾಗಿ ಚೆನ್ನಾದ ಆಹಾರನ ತಿನ್ಕೊಳ್ಳೋಣ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.